ಕ್ರೀಡೆಯಲ್ಲಿ ಉತ್ತಮ ಸಾಧನೆಗೈದ ಸ್ಪಂದನಾ ಕಾಲೇಜ್ ವಿದ್ಯಾರ್ಥಿಗಳು ಇಳಕಲ್ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಸ್ಪಂದನ ಪದವಿ ಪೂರ್ವ ವಿಜ್ಞಾನ ಕಾಲೇಜ್ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ವಿಭಾಗ ಹುನಗುಂದ ಇಳಕಲ್ ಅವಳಿ ತಾಲೂಕು ಮಟ್ಟದ ಒಳಾಂಗಣ ಕ್ರೀಡಾಕೂಟದಲ್ಲಿ ಕಾಲೇಜಿನ ಕ್ರೀಡಾಪಟುಗಳು ಪಾಲ್ಗೊಂಡು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಎಂದು ಕಾಲೇಜಿನ ಪ್ರಾಚಾರ್ಯರಾದ ಅಮರೇಶ್ ಬಿ ಕೌದಿ ತಿಳಿಸಿದ್ದಾರೆ ಚೆಸ್ ಬಾಲಕರು ಭರತ್ ಶ್ರೀರಾಮ್ ಗಣೇಶ್ ಬೆಳ್ಳಕ್ಕಿ ಸಂತೋಷ್ ಅಂಗಡಿ ಪ್ರಥಮ ಸ್ಥಾನ ಹಾಗೂ ಬಾಲಕಿಯರು ಗೀತಾ ಹೊಟ್ಟಿ ಶಾಂಭವಿ ಬೆನ್ನೂರ್ ವಿದ್ಯಾಬಂಡಿ ಪ್ರಥಮ ಸ್ಥಾನ ಬಾಲ್ ಬ್ಯಾಡ್ಮಿಂಟನ್ ಪ್ರಥಮ ಸ್ಥಾನ ಬಾಲಕಿಯರು ಅರುಂಧತಿ ದೇವರೆಡ್ಡಿ ವಿದ್ಯಾಬಂಡಿ ಅನುಪಮ ವಿರಾಪುರ್ ಸಂಜನಾ ಕೋಟಿ ಪ್ರತೀಕ್ಷಾ ತಳಗೇರಿ ಹ್ಯಾಂಡ್ ಬಾಲ್ ಬಾಲಕರು ಗೌರವ ಪವಾರ್ ದ್ವಿತೀಯ ಸ್ಥಾನ ಪೋಲ್ವಾರ್ಡ್ ಬಾಲಕರು ಹರೀಶ್ ಬಂಡಿ ದ್ವಿತೀಯ ಸ್ಥಾನ ಪೋಲ್ವರ್ಟ್ ಬಾಲಕಿಯರು ಪ್ರತೀಕ್ಷಾ ತಳಗೇರಿ ದ್ವಿತೀಯ ಸ್ಥಾನ ಹ್ಯಾಂಡ್ಬಾಲ್ ಬಾಲಕಿಯರು ಸಂಜನಾ ಕೋಟಿ ದ್ವಿತೀಯ ಸ್ಥಾನ ಕ್ರೀಡಾ ಸಾಧನೆಗೈದ ಕ್ರೀಡಾಪಟುಗಳಿಗೆ ಕಾಲೇಜಿನ ನಿರ್ದೇಶಕರಾದ ಬಸವರಾಜ್ ತುಂಬಗಿ ವೀರೇಶ್ ಬಾಚೇನಹಳ್ಳಿ ರವಿ ಅರಸಿದ್ದಿ ಕ್ರೀಡಾ ತರಬೇತುದಾರರಾದ ಸಮೀರ್ ಸರ್ಕಾವಸ್ ಪ್ರಕಾಶ ನಾಲತವಾಡ್ ಹಾಗೂ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಯವರು ಅಭಿನಂದನೆ ಸಲ್ಲಿಸಿದ್ದಾರೆ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳೇ ಸೊ ಇಂದು ಸ್ಪಂದನಾ ಪದವಿಪೂರ್ವ ವಿಜ್ಞಾನ ಕಾಲೇಜ್ ಇಲ್ಕಲ್ದಲ್ಲಿ ಈ ಕರೆದಂಥ ಪತ್ರಿಕಾಗೋಷ್ಠಿಯ ಇಲಕಲ್ ಹಾಗೂ ಹುನೂನ್ ತಾಲೂಕುಗಳ ಪದವಿಪೂರ್ವ ಕಾಲೇಜುಗಳ ಕ್ರೀಡಾಕೂಟ ಇಂದು ಜರುಗಿದವು ಈ ಕ್ರೀಡಾಕೂಟಗಳಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿದರು ಅವುಗಳ ಬಾಲಕರ ಬಾಲ್ ಬ್ಯಾಡ್ಮಿಂಟನ್ ಚೆಸ್ ಆಟದಲ್ಲಿ ಅವರು ತಾಲೂಕಿಗೆ ಪ್ರಥಮ ಬಂದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಆ ವಿದ್ಯಾರ್ಥಿಗಳು ಭರತ ಶ್ರೀರಾಮ್ ಗಣೇಶ್ ಬೆಳಕಿ ಮತ್ತು ಸಂತೋಷ್ ಅಂಗಡಿಯವರಾಗಿದ್ದಾರೆ ಇದೇ ರೀತಿಯಾಗಿ ಚೆಸ್ನಲ್ಲಿ ನಮ್ಮ ಕಾಲೇಜಿನ ಬಾಲಕಿಯರಾದಂಥ ಗೀತಾಭಟ್ಟಿ ಶಾಂಬಬೆನ್ನೋರು ಮತ್ತು ವಿದ್ಯಾಬಂಡಿಯವರು ಭಾಗವಹಿಸಿ ಅವರು ಕೂಡ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಇನ್ನು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದಂಥ ಮತ್ತೊಂದು ಗುಂಪು ಯಾವುದಂದರೆ ಬಾಲಿಕೆಯರದು ಇವರು ಬಾಲ್ ಬ್ಯಾಡ್ಮಿಂಟನ್ ಆಟದಲ್ಲಿ ಪ್ರಥಮ ಸ್ಥಾನವನ್ನು ಜಿಲ್ಲೆ ತಾಲೂಕಿಗೆ ಪಡೆದು ಇವರು ಕೂಡ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಈ ಬಾಲಿಕೆಯರಲ್ಲಿ ಅರುಂಧತಿ ದೇವರೆಡ್ಡಿ ವಿದ್ಯಾಬಂಡಿ ಅನುಪಮಾ ವಿರಾಪುರ್ ಸಂಜನಾ ಕೋಟಿ ಪ್ರತೀಕ್ಷಾ ತಳಗೇರಿಯವರು ಭಾಗವಹಿಸಿದರು ಮತ್ತು ಇದೇ ರೀತಿಯಾಗಿ ಹ್ಯಾಂಡ್ಬಾಲ್ನಲ್ಲಿ ಬಾಲಕರಾದಂಥ ಗೌರವ್ ಪವಾರ್ ಇವರು ದ್ವಿತೀಯ ಸ್ಥಾನ ಪೋಲ್ವಾಲ್ಡ್ನಲ್ಲಿ ಬಾಲಕರಾದಂಥ ಹರೀಶ್ ಬಂಡೆಯವರು ದ್ವಿತೀಯ ಸ್ಥಾನ ಪೋಲ್ವಾಲ್ಡ್ನಲ್ಲಿ ಬಾಲಕಿಯರಾದಂಥ ಪ್ರತ್ಯಕ್ಷ ತಳಗೇರ ದ್ವಿತೀಯ ಸ್ಥಾನ ಹ್ಯಾಂಡ್ಬಾಲ್ನಲ್ಲಿ ಬಾಲಕಿಯರಾದಂಥ ಸ್ಪಂದನಾ ಕೋಟೆಯವರು ದ್ವಿತೀಯ ಸ್ಥಾನವನ್ನು ಪಡೆದು ಇವರು ಕೂಡ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಸೊ ಈ ಕ್ರೀಡಾಕೂಟ ಸಾಧನೆಗೈದಂಥ ಈ ಎಲ್ಲ ಕ್ರೀಡಾಪಟುಗಳಿಗೆ ನಮ್ಮ ಕಾಲೇಜಿನ ನಿರ್ದೇಶಕರಾದಂಥ ಬಸವರಾಜ್ ತುಂಬಿಗೆ ಅವರು ವೀರೇಶ್ ಬಾಚರಹಳ್ಳಿಯವರು ಮತ್ತು ರವಿ ಅಸಿದ್ದಿಯವರು ಹಾಗೂ ಕ್ರೀಡಾ ತರಬೇತಾರಂಥ ಸಮೀರ್ ಸರ್ಕವಾಸ್ ಗುರುಗಳು ಹಾಗೂ ಪ್ರಕಾಶ್ ನಾಥೋಡ್ ಗುರುಗಳು ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿಯವರು ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ ಹೋದ ವರ್ಷ ಅಥವಾ ಹಿಂದಿನ ವರ್ಷ ನಮ್ಮ ಕಾಲೇಜಿಂದ ಈ ಚೆಸ್ ಆಟದಲ್ಲಿ ನಾವು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ವಿ ಅದೇ ರೀತಿಯಾಗಿ ಈ ವರ್ಷ ಕೂಡ ರಾಜ್ಯ ಮಟ್ಟಕ್ಕೆ ನಾವು ಹೋಗ್ತೀವಿ ಅಂತೇಳಿ ಆಸೆಯನ್ನು ಮಾಡ್ತಾಯಿದ್ದೀನಿ ಸೊ ನಾನು ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ